ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧು ಮಂಜುನಾಥ್ ಹುಬ್ಬಳ್ಳಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರವೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ಬಳಸಿ ಬಿಸಾಡಿರುವ ನೀರಿನ ಬಾಟಲ್, ನೀರು ಮತ್ತು ಒಂದು ಚಿಕ್ಕ ಪ್ಲಾಸ್ಟಿಕ್ ಚೆಂಡನ್ನು ಬಳಸಿಕೊಂಡಿದ್ದೇನೆ. ಬಾಟಲಿಯ ಕೆಳಭಾಗವನ್ನು ಕತ್ತರಿಸಿದ್ದೇನೆ ಮತ್ತು ಬಾಟಲಿಯ ಕ್ಯಾಪಿಗೆ ರಂಧ್ರವನ್ನು ಮಾಡಿದ್ದೇನೆ. ಬಾಟಲಿ ಬಾಯಲ್ಲಿ ಚೆಂಡನ್ನು ಇರಿಸಿ ಕೆಳಮುಖವಾಗಿ ಹಿಡಿದುಕೊಂಡು ಅದಕ್ಕೆ ನೀರನ್ನು ಸೇರಿಸಿದ್ದೇನೆ. ಚೆಂಡಿನ ಸಾಂದ್ರತೆ ಕಡಿಮೆ ಇದ್ದರೂ ಅದು ಕೆಳಭಾಗದಲ್ಲಿ ಇರುತ್ತದೆ. ಏಕೆಂದರೆ ನೀರು ಕ್ಯಾಪಿನ ರಂಧ್ರದ ಮೂಲಕ ಕೆಳ ಬೀಳುವುದರಿಂದ ಚೆಂಡು ಸಹಿತ ಕೆಳಗೆ ಇರುತ್ತದೆ. ಈಗ ನಾನು ಬಾಟಲಿಯ ಕ್ಯಾಪಿಗೆ ಕೈಯನ್ನು ಇರಿಸಿದ್ದೇನೆ. ಚೆಂಡು ಮೇಲಕ್ಕೆ ಬಂದಿತು. ಇದಕ್ಕೆ ಕಾರಣವೇನೆಂದರೆ ಕೆಳ ಬೀಳುವ ನೀರು ಕೈಯನ್ನು ಇರಿಸಿದಾಗ ನೀರು ಹೊರ ಹೋಗಲು ಸಾಧ್ಯವಾಗದೆ ತನ್ನ ಮೇಲ್ಮುಖ ಬಲವನ್ನು ಚೆಂಡಿನ ಮೇಲೆ ಪ್ರಯೋಗಿಸುವುದರಿಂದ ಚೆಂಡು ಮೇಲಕ್ಕೆ ಬರುತ್ತದೆ. ಧನ್ಯವಾದಗಳು.